ಶ್ರೀ ಗುರುಭ್ಯೋ ನಮಃ. ವಂದೇ ಶ್ರೀ ವಿಶ್ವಕರ್ಮಾಣಂ ವಾಂಛಿತಾರ್ಥ ಪ್ರದಾಯಕಂ ಯಸ್ಯ ಸ್ಮರಣ ಮಾತ್ರೇಣ ವಿಘ್ನ ದೂರಾ ಭವಂತಿ. ಆತ್ಮೀಯ ಸಜ್ಜನ ಭಕ್ತ ಮಹಾಶಯರೇ ಹಾಗೂ ಕಲಬುರಗಿ ಜಿಲ್ಲೆಯ ಹಾಗೂ ಅಫಜಲ್ಪುರ ತಾಲೂಕಿನ ಸಮಸ್ತ ನಾಗರಿಕ ಭಕ್ತ ಬಾಂಧವರೇ, ತಮಗೆಲ್ಲ ತಿಳಿಸುವುದೇನೆಂದರೆ ಬಹಳ ಅಪರೂಪವಾಗಿರ್ತಕ್ಕಂತಹ ಸಂಭ್ರಮಪೂರ್ವಕವಾಗಿರ್ತಕ್ಕಂತಹ ಕಾರ್ಯಕ್ರಮ ನಾಳೆ ಬರ್ತಕ್ಕಂತಹ ಜುಲೈ 2ನೇ ತಾರೀಕು ಬುಧವಾರ ದಿವಸ ಅಫಜಲ್ಪುರ ಪಟ್ಟಣದಲ್ಲಿ ಆಯೋಜನೆಗೊಂಡಿದೆ. ಅದು ಏನು ಅಂತ ಕೇಳಿದರೆ, ವಿಶ್ವಕರ್ಮ ಮೂರುಜಾವಧೀಶ್ವರ ಮಠದಿಂದ ಪರಮಪೂಜ್ಯ ಶ್ರೀ ಪ್ರಣವ ನಿರಂಜನ ಮಹಾಸ್ವಾಮಿಗಳವರಾದ ನಾವು ನಮ್ಮ 25ನೇ ಜನ್ಮವರ್ಧಂತಿ ಮಹೋತ್ಸವ ರಜತ ಮಹೋತ್ಸವವನ್ನು ಎಲ್ಲ ಭಕ್ತಾದಿಗಳು, ಸಮಾಜದ ಮುಖಂಡರುಗಳು ಸೇರಿ ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿ ವೈಭವಪೂರ್ವಕವಾಗಿ ಆಚರಣೆ ಮಾಡಬೇಕು ಎನ್ನುವಂತಹ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮ ದಿವಸ ಬೆಳಿಗ್ಗೆ 6 ಗಂಟೆಗೆ ವಿಶ್ವಕರ್ಮ ಸುಪ್ರಭಾತ, ಗಣಪತಿ ಪೂಜೆಯೊಂದಿಗೆ ವಿಶ್ವಕರ್ಮ ಮಹಾಯಜ್ಞವನ್ನು ನಡೀತಾ ಇದೆ. ತದನಂತರ ಶ್ರೀಗಳವರಿಗೆ ಮಂಗಲ ಸ್ನಾನ ಮತ್ತು ವಸ್ತ್ರ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ನಂತರ 101 ಕೆಜಿ ಬೆಲ್ಲದಿಂದ ತುಲಾಭಾರವನ್ನು ಭಕ್ತಾದಿಗಳು ಭಕ್ತಿ ಸಮರ್ಪಣೆಯನ್ನು ಸಲ್ಲಿಸ್ತಾ ಇದ್ದಾರೆ. ತದನಂತರ ನಾಡಿನ ಪ್ರಖ್ಯಾತ ಸಂಗೀತ ಕಲಾವಿದರಾಗಿರ್ತಕ್ಕಂತಹ ಯಶವಂತ ಬಡಿಗೇರವರ ಒಂದು ತಂಡದಿಂದ ಸಂಗೀತ ಕಾರ್ಯಕ್ರಮ ಪ್ರಾರಂಭವಾಗಿ ತದನಂತರ ಸರಿಯಾಗಿ 11 ಗಂಟೆಗೆ ಧರ್ಮಸಭೆಯನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ಧರ್ಮಸಭೆಗೆ ಶಹಪುರದ ಶ್ರೀ ಕಾಳಹಸ್ತೇಂದ್ರ ಮಹಾಸ್ವಾಮಿಗಳವರು ಹಾಗೂ ಬಡದಾಳದ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರು, ಅಫಜಲ್ಪುರದ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯರು, ರೇವೂರದ ಶ್ರೀಕಂಠ ಶಿವಾಚಾರ್ಯರು, ಮಾಶಾಳದ ಮರುಳಾರಾಧ್ಯ ಶಿವಾಚಾರ್ಯರು, ಚಿಣಮಗೇರಿಯ ವೀರಮಹಾಂತ ಶಿವಾಚಾರ್ಯರು, ಹಿಂಚಗೇರಿಯ ಶಂಭುಲಿಂಗ ಶಿವಾಚಾರ್ಯರು, ಸೋಂತದ ದಿಗಂಬರ ಶರಣ ಶಂಕರಲಿಂಗ ಮಹಾರಾಜರು, ಹವಾಮಲ್ಲಿನಾಥ ಮಹಾರಾಜರು ಹಾಗೂ ಸಿಂದಗಿಯ ಭೀಮಾಶಂಕರ ಮಠದ ದತ್ತಪ್ಪಯ್ಯ ಮಹಾಸ್ವಾಮಿಗಳವರು ಈ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಪರಮಪೂಜ್ಯ ಮೌನೇಶ್ವರ ಮಹಾಸ್ವಾಮಿಗಳವರು ಹಾಗೂ ದೊಡ್ಡೇಂದ್ರ ಮಹಾಸ್ವಾಮಿಗಳವರು ಸುಲೇಪೇಟೆ ವಿಶ್ವಕರ್ಮ ಏಕದಂಡಿ ಮಠ ಇವರು ಕಾರ್ಯಕ್ರಮದ ಘನ ನೇತೃತ್ವವನ್ನು ವಹಿಸಿಕೊಂಡು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ MY ಪಾಟೀಲ್ಜಿರವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾ ಇದ್ದಾರೆ. ಜ್ಯೋತಿ ಬೆಳಗಿಸುವುದರಾಗಿ ಆಳಂದ ತಾಲೂಕಿನ ಮಾಜಿ ಶಾಸಕರಾಗಿರ್ತಕ್ಕಂತಹ ಗುರುಬಂಧುಗಳಾದ ಶ್ರೀಯುತ ಸನ್ಮಾನ್ಯ ಶ್ರೀ ಸುಭಾಷ್ ಗುತ್ತೇದಾರ್ರವರು ಹಾಗೂ ನಿತಿನ್ ಗುತ್ತೇದಾರ್ರವರು, ಅರುಣ್ ಕುಮಾರ್ MY ಪಾಟೀಲ್ರವರು, ಶಿವಕುಮಾರ್ ನಾಟಿಕಾರ್ರವರು, JM ಕುರುಬರವರು, ಮತಿನ್ ಪಟೇಲ್ರವರು ಹಾಗೂ ಪಪ್ಪು ಪಟೇಲ್ರವರು ಹಾಗೂ ಚಂದು ದೇಸಾಯಿ ಅವರು, ಜೊತೆಯಲ್ಲಿ ಲಚ್ಚಪ್ಪ ಜಮಾದಾರರು, ಅವಣ್ಣ ಮಾಕೇರವರು, ಮಳೇಂದ್ರ ಡಾಂಗಿ ಅವರು ಹಾಗೂ ಅನೇಕಾನೇಕ ಎಲ್ಲ ತಾಲೂಕಿನ ನಾಗರಿಕ ಗಣ್ಯಮಾನ್ಯರು, ರಾಜಕೀಯ ಧುರೀಣರು, ರೈತ ಬಾಂಧವರು ಎಲ್ಲರೂ ಸೇರಿ ಈ ಒಂದು ಧರ್ಮಸಭೆಯಲ್ಲಿ ಭಾಗಿಯಾಗಲಿದ್ದಾರೆ. ಇನ್ನೊಂದು ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥ ವಿಷಯ ಏನಂತ ಕೇಳಿದರೆ, ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕಾನೇಕ ಕ್ಷೇತ್ರಗಳಲ್ಲಿ ಸಾಧನೆಗೈದಿರತಕ್ಕಂತಹ ಮಹನೀಯರಿಗೆ ಪ್ರಶಸ್ತಿ ಪ್ರದಾನ ಮಾಡತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಲಾಗಿದೆ. ವಿಶ್ವಕರ್ಮ ಪಂಚವೃತ್ತಿಗಳಲ್ಲಿ ಸಾಧನೆಗೈದಿರತಕ್ಕಂಥ ಐದು ಜನ ಸಾಧಕರು, ಜೊತೆಯಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ಎರಡು ಜನ ಸಾಧಕರು, ಸಂಗೀತ ಕ್ಷೇತ್ರದಲ್ಲಿ ಎರಡು ಜನ ಸಾಧಕರು, ಚಿತ್ರಕಲಾ ಕ್ಷೇತ್ರದಲ್ಲಿ ಎರಡು ಜನ ಸಾಧಕರು ಹಾಗೂ ಬಿಸಿನೆಸ್ ಉದ್ಯಮದಲ್ಲಿ ಎರಡು ಜನ ಸಾಧಕರನ್ನ ಆಯ್ಕೆ ಮಾಡಿ ಅವರನ್ನ ಒಂದು ಅದ್ಭುತವಾಗಿರ್ತಕ್ಕಂಥ ವೇದಿಕೆಯಲ್ಲಿ ಅವರಿಗೆ ಗುರುತಿಸುವಂತಹ ಸನ್ಮಾನವನ್ನು ಮಾಡ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ತನ್ನಿಮಿತ್ತ ಕಲಬುರಗಿ ಜಿಲ್ಲೆಯ ಹಾಗೂ ಅಫಜಲಪುರ ತಾಲೂಕಿನಲ್ಲಿ ಇರತಕ್ಕಂತಹ ಎಲ್ಲ ಆದರಣೀಯ ವಿಶ್ವಕರ್ಮ ಭಕ್ತ ಬಾಂಧವರೇ ಹಾಗೂ ಸಮಸ್ತ ನಾಗರಿಕ ಮತ್ತು ಬಾಂಧವರೇ, ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶ್ರೀ ಗುರು ಚರಣಾಂಬುಜ ಸೇವೆಯನ್ನು ಗೈದು ಕಾರ್ಯಕ್ರಮವನ್ನ ನ ಭೂತೋ ನ ಭವಿಷ್ಯತಿ ಎಂಬತಕ್ಕಂತಹ ಒಂದು ಮಾದರಿಯಲ್ಲಿ ತಾವೆಲ್ಲರೂ ಕೂಡ ಕಾರ್ಯಕ್ರಮವನ್ನ ಮಾಡಿ ತೋರಿಸಬೇಕು ಎನ್ನುವಂತಹ ಮಾತನ್ನು ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮವನ್ನ ಅಫಜಲ್ಪುರದ ಪಟ್ಟಣದಲ್ಲಿ ಇರತಕ್ಕಂತಹ ಶೆಟ್ಟಿ ಫಂಕ್ಷನ್ ಹಾಲ್ನಲ್ಲಿ ಬೆಳಿಗ್ಗೆ 6 ಗಂಟೆಯಿಂದ ಈ ಒಂದು ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ಎಲ್ಲ ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಬೇಕಂತ ಶ್ರೀಮಠದ ಮೂಲಕವಾಗಿ, ಸಮಸ್ತ ಸಮಾಜದ ಮುಖಂಡರ ಮೂಲಕವಾಗಿ.